ಬೆಲೆ ಏರಿಕೆಗೂ ಗ್ಯಾರಂಟಿಗೂ ಸಂಬಂಧನೇ ಇಲ್ಲ.
ಒಂದು ತಿಂಗಳಿಗೆ ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಒಮ್ಮೆ ಬೆಲೆ ಏರಿಕೆ ಅಂದ್ರೆ ಜನರು ಹೆಂಗೆ ಮಾಡ ಜೀವನ ಹೆಂಗೆ ಮಾಡಬೇಕು?
ಈಗ ಲೇಡೀಸಿಗೆ ಕೊಡ್ತಾ ಇದ್ದಾರೆ, ಅದೇ ದುಡ್ಡನ್ನ ತೆಗೆದ್ಬಿಟ್ಟು ಎಲ್ಲ ಕಡೆಗೂ ನಮಗೆ ಎಲ್ಲ ಥರವನ್ನು ರೈಟ್ ಜಾಸ್ತಿ ಮಾಡಿ.
ಕಾಂಗ್ರೆಸ್ ಸರ್ಕಾರ ಕೆಲವೊಂದು ಯೋಜನೆಗಳನ್ನು ಮಾಡೋದ್ರಿಂದ ಜನರಿಗೆ ಒಳ್ಳೆಯದಾಗಿದೆ.
ಇವತ್ತಿಂದ ಅವ್ರ ಬೆಲೆ ಏರಿಕೆಯಿಂದ ಬಗ್ಗೆದಾಗ ಕಡಿವಾಣ ಹಾಕೋದಿಲ್ಲ, ಬಡವ್ರ ಬಗ್ಗೆ ಕಾಳಜಿ ವಹಿಸಿಲ್ಲ, ರೈತರ ಬಗ್ಗೆ ಕಾಳಜಿ ವಹಿಸಿಲ್ಲ. ಮೋದಿಯವರು ರೈತರ ಬಗ್ಗೆ ಅಂತ ಏನು ಕೇಳೋದೇ ಇಲ್ಲ.
ಅಲ್ಲ, ಇಲ್ಲಿ ರಾಜ್ಯದಲ್ಲಿ ಮಾಡಿರೋದು ಲೀಟ್ರಿಗೆ ನಾಲ್ಕು ರೂಪಾಯಿ ಹಾಲಿನ ಬೆಲೆ, ಅದ್ರ ಬಗ್ಗೆ ಇವರೆಲ್ಲ ಮಾತಾಡ್ತಾ ಇದ್ದಾರೆ. ಕೇಂದ್ರದಲ್ಲಿ ಗ್ಯಾಸಿನ ಬೆಲೆ ಐವತ್ತು ರೂಪಾಯಿ ಮಾಡಿದ್ದಾರೆ, ಅವ್ರಿಗೇನು ಸಮಸ್ಯೆ ಇಲ್ಲ. ಯಾಕೆ ಹೇಳಿದ್ರೆ ಅವ್ರಿಗೆ ಹೇಗೂ ಬಂದುಬಿಡುತ್ತೆ. ನಮ್ಗಳಿಗೆ ಬ ಈಗ ಮಧ್ಯಮ ವರ್ಗದವ್ರು ನಾವೆಲ್ಲ, ನಮ್ಮ ಗಂಡ ಇಷ್ಟೇ ಅನ್ನೋದೊಂದು ಲಿಮಿಟಲ್ಲಿ ನಮ್ಗೊಂದು ದುಡ್ಡು ಕೊಟ್ಟಿರ್ತಾನೆ, ಮನೆ ನಡೆಸಬೇಕು ಅಂತ ಹೇಳ್ಬಿಟ್ಟು. ಇದರಲ್ಲಿ ಐವತ್ತು ರೂಪಾಯಿ ಗ್ಯಾಸಿಂದು ಅಂತ ಹೋದರೆ ಪ್ರತಿಯೊಂದಕ್ಕೂ ನಾವು ಕೊಡ್ತಾ ಇರೋದೇ ಜಾಸ್ತಿ ಅಂತ. ಇವೆಲ್ಲ ಹೋದರೆ ನಾವು ಹೇಗೆ ಮನೆ ನಿಭಾಯಿಸಬೇಕು? ಮತ್ತು ಇವ್ರು ಇದನ್ನು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರಲ್ಲ, ಅದನ್ನೇ ಯಾವುದೇ ಸರ್ಕಾರ ಆಗಲಿ ಇವರು ಜನರಿಗಾಗಿ ತಾನೇ ಮಾಡ್ತಾ ಇರೋದು. ನಾಲ್ಕು ರೂಪಾಯಿ ಏರಿದೆ, ಬೆಲೆ ಏರಿದೆ ಅಂತ ಹೇಳ್ಬಿಟ್ಟು, ಇದು ಗ್ಯಾಸಿನ ಕೂಡ ಜನರಿಗಾಗಿ ತಾನೇ, ಸೆಂಟ್ರಲ್ ಅವ್ರದ್ದು ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ಅವ್ರು ಯಾಕೆ ಬಿಡಬೇಕು? ಅದ್ರ ಬಗ್ಗೆನೂ ಪ್ರೊಟೆಸ್ಟ್ ಮಾಡಲಿ ಬಿಡಿ, ಮೊದಲೇ ಅದ್ರ ಬಗ್ಗೆ ಮಾಡಲಿ. ಅದು ಬೆಲೆ ಬೆಲೆ ಏರಿರೋದಿದ್ರೆ ಅದ್ರ ಪ್ರೊಟೆಸ್ಟ್ ಮಾಡಿ ಅದು ಡೌನ್ ಆಗಲಿ, ನಂತರ ಇದಕ್ಕೆ ನಾವು ಕೂಡ ಇದು ಒಂದು ಗೂಡಿ ಪ್ರೊಟೆಸ್ಟ್ ಮಾಡ್ತೀವಿ. ಎಲ್ಲರೂ ಅಷ್ಟೇ, ಇಲ್ಲೂ ಅಷ್ಟೇ ಅಲ್ಲೂ ಅಷ್ಟೇ, ಎಲ್ಲ ಕಡೆಯಿಂದ ಸಮಸ್ಯೆನೇ. ನಮಗೇನು ಇದರಿಂದ ಖುಷಿ ಇಲ್ಲ, ಎಲ್ರಿಗೂ ಬರೇನೆ. ಇವ್ರುಗಳೆಲ್ಲ ರಾಜಕೀಯಕ್ಕಾಗಿ ಮಾಡ್ತಾ ಇದ್ದಾರೆ, ನಾವು ರಾಜಕೀಯಕ್ಕಾಗಿ ಮಾಡ್ತಾ ಇಲ್ಲ, ನಾವು ಮನೆ ನಡೆಸ್ಲಿಕ್ಕಾಗಿ ನಾವು ಹೋರಾಟ ಮಾಡ್ತೀವಿ. ಬೆಲೆ ಏರಿಕೆಗೂ ಗ್ಯಾರಂಟಿಗೂ ಸಂಬಂಧನೇ ಇಲ್ಲ. ಇವರು ಸೆಂಟ್ರಲ್ಲಿ ಸೆಂಟ್ರಲ್ಲಿ ನಡೆಸ್ಲಿಕ್ಕಾಗಿ ಇವರಿಗೆ ಗ್ಯಾಸಿಗೆ ಜಾಸ್ತಿ ಮಾಡಬೇಕಾಯಿತು, ಅದೇ ರೀತಿ ಇಲ್ಲಿ ಸ್ಟೇಟ್ ನಡೆಸ್ಲಿಕ್ಕೂ ಬೇಕಲ್ಲ. ಗ್ಯಾರಂಟಿಗೂ ಇದಕ್ಕೆ ಕನೆಕ್ಷನ್ ಏನಿದೆ? ಗ್ಯಾರಂಟಿಯಿಂದ ನಮಗೆ ಹತ್ತು ಕೆ ಜಿ ಅಕ್ಕಿ ಸಿಗ್ತಾ ಇದೆ, ಕರೆಂಟಿಂದ ಸಿಕ್ಸ್ ಸೆವೆನ್ ಹಂಡ್ರೆಡ್ ರುಪೀಸ್ ನಮಗೆ ಕಡಿಮೆ ಆಗ್ತಾ ಇದೆ, ಕೆಲವೊಬ್ರಿಗಂತೂ ಫ್ರೀ ಆಗ್ತಾ ಇದೆ, ಮತ್ತು ಹೆಣ್ಮಕ್ಳಿಗೆ ಎರಡೆರಡು ಸಾವಿರ ರೂಪಾಯಿ ಬರ್ತಿದೆ, ಬಸ್ ಫ್ರೀ ಆಗ್ತಾ ಇದೆ. ಅದಕ್ಕೂ ಈ ನಾಲ್ಕು ರೂಪಾಯಿಗೆ ಸಂಬಂಧ ಏನು ಬಂತು? ಇವ್ರು ಮಾತ್ರ ಏನು ಎಷ್ಟು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಎಲ್ಲ ಹೆಣ್ಮಕ್ಳು, ಎಲ್ಲರೂ ಪ್ರತಿಯೊಬ್ಬರು ಜನಗಳು ಇವೆಲ್ಲ ಗ್ಯಾರಂಟಿ ಕೊಡಿಂದ ಸೋಂಬೇರಿಗಳಾಗಿದೆ ಅಂತೆ. ಇವ್ರು ಮಾತ್ರ ಎ ಸಿಲಿ ಇರಬೇಕು, ಇವ್ರು ಮಾತ್ರ ಫ್ಯಾನಲ್ಲಿ ಇರಬೇಕು, ನಾವುಗಳು ನಾಲ್ಕು ದಿನ ಸೋಂಬೇರಿಗಳಾಗಬಾರ್ದಾ? ಇವ್ರುಗಳಿಗೆ ಕೊಡಲಿಕ್ಕೆ ಯೋಗ್ಯತೆ ಇರಲಿಲ್ಲ, ಇವ್ರು ಕೊಟ್ಟಿಲ್ಲ. ಇಲ್ಲಿಂದ ಸ ಕಾಂಗ್ರೆಸ್ಸಿಂದ ಬಂದಿದೆ, ಖುಷಿಯಾಗಿದೆ. ಅದಕ್ಕೂ ಇದಕ್ಕೂ ಸಂಬಂಧ ಏನು ಬಂತು? ಇವ್ರು ಮಾತ್ರ ಸುಖವಾಗಿರ್ಬೇಕು, ನಾವುಗಳು ಹೀಗೆ ಇರಬೇಕಾ ದಣಿಕೊಂಡು? ನಾವು ದುಡ್ಕೊಂಡೇ ಇರಬೇಕಾ ಜೀವನ ಪರ್ಯಂತ? ನಾವು ನಾಲ್ಕು ದಿನ ಸೋಂಬೇರಿಗಳಾಗ್ತೀವಿ ಬಿಡ್ರಿ. ನಾವು ಎಷ್ಟು ಹೆಣ್ಮಕ್ಳು ಎರಡು ಸಾವಿರದಿಂದ ಎಷ್ಟು ಜನ ಎಷ್ಟು ಒಳ್ಳೇದಾಗ್ತಾ ಇದೆ ಗೊತ್ತಾ? ಎಷ್ಟೋ ಮಕ್ಕಳಿಗೆ ಒಂದೊಂದು ಕೆಲವೊಂದು ವಸ್ತುಗಳನ್ನ ಕೊಡಲಿಕ್ಕೆ, ಕೆಲವೊಂದು ವಸ್ತು ಎಲ್ಲದಕ್ಕೂ ನಮ್ಗೆ ಅನುಕೂಲ ಆಗ್ತಾ ಇದೆ. ಯಾಕೆ ಆಗಬಾರ್ದು? ಆಗಲಿ ಬಿಡಿ. ಬೆಲೆ ಏರಿಕೆಯಿಂದ ಯಾವುದಕ್ಕೂ ತೊಂದರೆ ಆಗಿಲ್ಲ.
ಸೊ ಈಗ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ ಸ್ಟೇಟ್ ಗೋರ್ಮೆಂಟಿಂದು ಸೊ ಬೆಲೆ ಏರಿಕೆ ಬೆಲೆ ಏರಿಕೆಯಿಂದ ಇವತ್ತು ಸಾಕಷ್ಟು ನಾವು ಪ್ರಾಬ್ಲಮ್ ಮಾಡ್ತಾ ಅನುಭವಿಸ್ತಾ ಇದ್ದೀವಿ. ಯಾಕಂತಂದರೆ ಸಿ ಇಲ್ಲಿ ತುಂಬ ವರ್ಗದ ಮಿಡಲ್ ವರ್ಗದ ಜನ ಇದ್ದಾರೆ, ಹೈ ಲೆವೆಲ್ ಜನ ಇದ್ದಾರೆ. ಇದು ಎಫೆಕ್ಟ್ ಆಗೋದು ಯಾರಿಗೆ ಅಂತಂದರೆ ಸೊ ಮಿಡ್ಲ್ ವರ್ಗದ ಜನರಿಗೆ. ಈಗ ಸಾವಿರಾರು ಜನ ಸಾವಿರಾರು ಉದಾಹರಣೆಗಳು ಕೊಡ್ತಾರೆ. ಏನಂತಂದರೆ ಈಗ ಈ ಸಾಮಾನ್ಯವಾಗಿ ನಾವು ನೋಡ್ತಾ ಇದ್ದೀವಿ ಏನಂತಂದರೆ ರೈತರಿಗೆ ಸರಿಯಾಗಿ ಅಕ್ಕಿ, ಯಾರಿಗೆ ಬಡವರಿಗೆ ಅಕ್ಕಿ ಕೊಡ್ತೀವಿ ಅಂತ ಹೇಳಿದರೆ ಅಕ್ಕಿ ಸಿಗ್ತಾ ಇಲ್ಲ. ಅದೇ ಥರ ಗ್ಯಾರಂಟಿ ಹಣ ಕೊಡ್ತೀವಿ ಅಂತ ಹೇಳಿದರೆ ಅದು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿನೂ ಸಿಗ್ತಾ ಇಲ್ಲ. ಸೊ ಒಂದು ಕಣ ಆದರೂ ನಾವು ಗೋರ್ಮೆಂಟ್ ಕಮಿಟಾಗಿ ಸೊ ಆ ಭರವಸೆನ ಈಡೇರಿಸಿದರೆ ಬೆಲೆ ಏರಿಕೆ ಇಶ್ಯೂ ಬರಲ್ಲ. ಏನಾಗ್ತಾ ಇದೆ, ಸೊ ಗೋರ್ಮೆಂಟ್ ಆಶ್ವಾಸನೆ ಕೊಟ್ಟಂಥ ಸ್ಕೀಮ್ಗಳು ಜನಸಾಮಾನ್ಯರಿಗೆ ಸರಿಯಾಗೂ ಸಿಗ್ತಾ ಇಲ್ಲ.
ಸೊ ಅದ್ರ ಜೊತೆ ಜೊತೆಗೆ ಏನಂತಂದರೆ ಇವು ಬೆಲೆ ಏರಿಕೆ. ಸೊ ಒಂದು ಇನ್ನೊಂದು ನಡುವೆ ಏನಂತಂದ್ರೆ ದುಡಿಯೋ ಕಾರ್ಮಿಕ ವರ್ಗ ದುಡಿತಾ ಇದೆ, ಕಾರ್ಮಿಕ ವರ್ಗಕ್ಕೆ ಸರಿಯಾಗಿ ಕನಿಷ್ಠ ವೇತನ ಕೂಡ ಇನ್ನೂ ಪ ಸರ್ಕಾರ ನಿಗದಿ ಮಾಡಿಲ್ಲ. ಇವು ಎಲ್ಲದರ ನಡುವೆಯೂ ಸೊ ಇತ್ತೀಚೆಗೆ ಬೆಂಗಳೂರು ಅಂತಲ್ಲಿ ಅಥವಾ ನಾರ್ಮಲ್ ಅಂತಲ್ಲಿ ಏನಂದ್ರೆ ಸರಿಯಾಗಿ ಮಳೆನೂ ಆಗ್ತಾಯಿಲ್ಲ. ಸೊ ರೈತರ ಜೀವನ ಕೂಡ ಏನಾಗಿದೆ, ತುಂಬ ಕಷ್ಟ ಆಗಿ ಹೋಗಿದೆ. ಸೊ ಇವೆಲ್ಲದರ ನಡುವೆ ರೈತರು ಸಾಮಾನ್ಯವಾಗಿ ಈಗ ಬೆಲೆ ಏರಿಕೆ ನಾವು ನಿನ್ನೆ ನೋಡಿದೆವು, ಡೀಸೆಲ್ಲು ಇವತ್ತು ಕೇಂದ್ರ ಸರ್ಕಾರ ಡೀಸೆಲ್ ಬೆಲೆ ಏರಿಸಿದೆ, ಪೆಟ್ರೋಲ್ ಬೆಲೆ ಏರಿಸಿದೆ. ಆದರೆ ಹಿಂದಿನ ದಿನ ಸ್ಟೇಟ್ ಗೌರ್ಮೆಂಟ್ ಕೂಡ ಡೀಸೆಲ್ ಬೆಲೆ ಏರಿಸಿತ್ತು, ಅಲ್ಲಿಂದ ರೇಟ್ ಕೂಡ ಇನ್ಕ್ರೀಸ್ ಮಾಡಿತ್ತು. ಸೊ ಇದನ್ನು ಕಡೆಗೆ ಹೆಂಗಾಗತ್ತೆ ನಮಗೆ ಅಂತಂದರೆ, ಸೊ ಯಾವುದನ್ನು ಯಾರು ತೊಗೊಳ್ಳಾರ ಪರಿಸ್ಥಿತಿಗೆ ಬಂದೋಗುತ್ತೆ. ಸೊ ಎಲ್ಲರೂ ಹೆಂಗಾಗತ್ತೆ ಅಂದ್ರೆ ಒಬ್ರನ್ನೊಬ್ಬರು ಕಿತ್ಕೊಂಡು ತಿನ್ನೋ ಪರಿಸ್ಥಿತಿ ಏನು ಭಾಳ ದೂರ ಉಳಿದಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಯಾಕಂತಂದರೆ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ಬಿ ಜೆ ಪಿ ಆಗಿರ್ಬೋದು ಅಥವಾ ಕಾಂಗ್ರೆಸ್ ಆಗಿರ್ಬೋದು, ಇವೆರಡು ಹೆಂಗೆ ಅಂತಂದರೆ ಒಬ್ರಿಗೊಬ್ಬರು ಏನಂತಂದರೆ ಒಬ್ಬರು ನಕ್ಕರೆ ಇನ್ನೊಬ್ಬರು ಅಳೋ ತಂತ್ರನ ಇಲ್ಲಿ ಉಪಯೋಗಿಸಿ ಆಗ್ತಾಯಿರೋದು ಹಂಗೆ, ಟೋಟಲ್ ಪೊಲಿಟಿಕ್ಸಲ್ಲಿ ಆಗ್ತಿರೋದು ಹಂಗೆ. ಇದು ನಮ್ಮ ಜನರಿಗೆ ಗೊತ್ತಾಗ್ತಾ ಇಲ್ಲ. ಯಾರದೇ ಸ್ಟೇಟೇ ಬೆಲೆ ಏರಿಕೆ ಮಾಡಲಿ, ಸೆಂಟ್ರಲ್ಲೇ ಬೆಲೆ ಏರಿಕೆ ಮಾಡಲಿ, ಸೊ ಅದನ್ನು ಪ್ರತಿಭಟಿಸುವಂಥ ಕಾರ್ಯಕ್ರಮ ಎಲ್ಲರಲ್ಲಿ ಬರಬೇಕು. ಒಂದು ವರ್ಗ ಏನಾಗ್ತಾಯಿದೆ, ಒಬ್ಬರು ಒಂದು ಕಡೆಗೆ ಕಾಂಗ್ರೆಸ್ಸಿಗೆ ಒಂದು ಕಡೆ ಬೆಂಬಲ ಮಾಡಿದರೆ ಇನ್ನೊಬ್ಬರು ಬಿ ಜೆ ಪಿಗೆ ಬೆಂಬಲ ಮಾಡ್ತಾ ಇದ್ದಾರೆ. ಯಾರ್ಯಾರು ಬೆಂಬಲ ಕೊಡ್ತಾ ಇದ್ದಾರೆ ಎಲ್ಲ ಇದ್ದಂಥರ ಬೆಂಬಲ ಕೊಡ್ತಾ ಇರೋದು. ಕೆಳವರ್ಗದ ಜನ, ಶ್ರಮಿಕ ವರ್ಗದ ಜನ, ರೈತರು ರಿಯಲ್ ಆಗಿ ಸಫರ್ ಆಗ್ತಾ ಇರೋದು. ಓಕೆ, ಸೊ ಹಿಂಗಿರೋದ್ರಿಂದ ಜ ಸರ್ಕಾರ ಯಾವುದೇ ಆಗಿರೋ ಬಿ ಜೆ ಪಿ, ಈ ಜೆ ಸಿ ಬಿ ಪಕ್ಷಗಳು ಅಂತ ನಾವೇನು ಕರಿತೀವಲ್ಲ, ಸೊ ಈ ಪಕ್ಷಗಳು ಹೆಚ್ಚಾಗಿ ಬಡವ್ರ ಬಗ್ಗೆ, ರೈತರ ಬಗ್ಗೆ ಜಾಸ್ತಿ ಕಾಳಜಿ ತಗೊಂಡು ಸೊ ಅವರಿಗೆ ಪ್ರಯೋಜನ ಆಗ್ತಕ್ಕಂಥ ಕಾರ್ಯಕ್ರಮಗಳನ್ನು ರೂಪಿಸಿ ಜಾರಿಗೆ ತಂದಾಗ ಮಾತ್ರ ಸರ್ಕಾರ ಒಂದು ಅಭಿವೃದ್ಧಿ ಪಥದಲ್ಲಿ ಹೋಗುತ್ತೆ. ಸೊ ಇಲ್ಲ ಅಂತಂದರೆ ಮುಂದೆ ನಾವು ಏನು ಈಗ ಇತ್ತೀಚೆಗೆ ನೋಡ್ತಾ ಇದೀವಿ, ಪಾಕಿಸ್ತಾನ ಆಗಿರ್ಬೋದು, ಬೇರೆ ಬೇರೆ ಕಡೆಗೆ ನೋಡ್ತಾ ಇದೀವಲ್ಲ, ಒಂದು ಕೋಳಿ ಮೊಟ್ಟೆಗೆ ನೂರೈವತ್ತು ಇನ್ನೂರು ರೂಪಾಯಿ ಕೊಟ್ಟರು ಆಶ್ಚರ್ಯ ಇಲ್ಲ. ಅದೇ ಥರ ಒಂದು ಕೆ ಜಿ ಬೇಳೆಗೆ ಐದುನೂರು ರೂಪಾಯಿ ಕೊಟ್ಟರು ಆಶ್ಚರ್ಯ ಇಲ್ಲ. ಕಡೆಗೆ ಏನಾಗತ್ತೆ, ದರೋಡೆ, ಸುಲಿಗೆ, ಕೊಲೆ ಇವೇ ಜಾಸ್ತಿ ಆಗೋದು ಮುಂದೆ.
ಈ ನಮ್ಮದು ಈ ಕರ್ನಾಟಕ ರಾಜ್ಯದಲ್ಲಿ ಇವಾಗ ಕೇಂದ್ರ ಸರ್ಕಾರನೂ ರಾಜ್ಯ ಸರ್ಕಾರನೂ ಬೆಲೆ ಏರಿಕೆಯಿಂದ ಭಾಳ ನಮ್ಮ ಬಡ ಜನರ ಮೇಲೆ ಭಾಳ ಹೊಡೆತ ಬೀಳ್ತಾಯಿದೆ. ಯಾಕಂದರೆ ಕೂಲಿ ಕಾರ್ಮಿಕರು, ಯಾಕಂದ್ರೆ ರೈತರು ಇವತ್ತೆಲ್ಲ ಏನಂದರೆ ಅಂದ್ರೆ ಭಾಳ, ಯಾಕಂದ್ರೆ ರೈತರಿಗೆ ಹೊಡೆತ ಬೀಳೋದು. ಯಾಕಂದ್ರೆ ಡೀಸೆಲ್ ರೇಟು, ಪೆಟ್ರೋಲ್ ರೇಟು ಏನು ಬೆ ಹೆಚ್ಚಿಗೆ ಮಾಡ್ತಾಯಿದ್ದಾರೆ. ಅದ್ರದ್ದು ಹೊಡೆತ ಏನಂದ್ರಿಂದ ನಮ್ಗೆ ಬಿ ನಮ್ಮ ರೈತರಿಗೆ ಬೀಳ್ತಾಯಿದೆ. ಮೋದಿ ಸರ್ಕಾರದಿಂದ ಎರಡು ರೂಪಾಯಿ ಹೆಚ್ಚು ಮಾಡಿದ್ದಾರೆ. ಇದೇನಂದ್ರೆ ಕೇಂದ್ರ ಸರ್ಕಾರ ಯಾಕಂದ್ರೆ ಇವತ್ತಿಂದ ರಾಜ್ಯ ಸರ್ಕಾರ ಹೆಚ್ಚು ಮಾಡಿದೆ ಅಂತೇಳಿ ಇವರು ಬಿ ಜೆ ಪಿದವರು ಪ್ರತಿಭಟನೆ ಮಾಡ್ತಾರೆ. ಅದರಿಂದ ಕೇಂದ್ರದವ್ರು ಹೆಚ್ಚು ಮಾಡಿದ್ದಾರೆ ಅಂತೇಳಿ ಕಾಂಗ್ರೆಸ್ದವ್ರು ಪ್ರತಿಭಟನೆ ಮಾಡ್ತಾಯಿದ್ದಾರೆ. ಇವೆಲ್ಲ ರಾಜಕೀಯ ಕುತಂತ್ರಗಳಿಂದ ನಮ್ಮದು ಜನರ ಮೇಲಿಂದ ಹೊಡೆತ ಬೀಳ್ತಾಯಿದೆ. ಜನರಿಂದ ಯಾಕಂದ್ರೆ ಇವತ್ತು ಭಾಳ ಕಷ್ಟದಲ್ಲಿದ್ದಾರೆ ಬಡವರಿಂದ. ಯಾಕಂದ್ರೆ ಇವತ್ತು ಏನೋ ಒಂದು ವಸ್ತು ತೊಗೋಬೇಕಾದ್ರಿಂದ ಅದರಿಂದ ಬೆಲೆಯಿಂದ ಗಗನಕ್ಕೆ ಏರಿಬಿಟ್ಟದ. ಇವತ್ತಿಂದ ಒಂದು ಯಾವುದೇ ವಸ್ತು ಖರೀದಿ ಮಾಡ್ಬೇಕಾದ್ರೆ ಇವತ್ತು ಭಾಳ ಕಷ್ಟ ಇದೆ ಇದೆ. ಅದಕ್ಕಿಂತ ಇವತ್ತು ಈ ರೇಟ್ ಏನಂದ್ರೆ ಜಾಸ್ತಿ ಮಾಡ್ತಾ ಇದ್ದಾರೆ. ಇದು ಆ ಗ್ಯಾರಂಟಿಗಳು ಕೊಟ್ಟು ಇವೆಲ್ಲ ಗ್ಯಾರಂಟಿಗಳು ಇಂದ ಆಸೆ ಹಚ್ಚಿ ಜನರಿಗಿಂದ ಮೋಸ ಮಾಡ್ತಾ ಇದ್ದಾರೆ. ಮುಂದೆ ಯಾವುದೋ ಒಂದು ಅಭಿವೃದ್ಧಿ ಆಗ್ತಾಯಿಲ್ಲ, ಒಂದು ಯಾವುದೂ ಇದು ಇರ್ತಿಲ್ಲ, ಈಗೆಲ್ಲ ಶೋಷಣೆ ಆಗ್ತಾಯಿದೆ. ಒಂದಿಂದ ಯಾವುದೋ ಉದ್ಯೋಗಗಳಿಂದ ತಗೋತಾ ಇಲ್ಲ, ಯಾವುದೂ ಕೆಲಸ ಮಾಡ್ತಾಯಿಲ್ಲ. ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಎರಡೂ ಏನಂದ್ರಿಂದ ಜನರ ಮೇಲಿಂದ ಶೋಷಣೆ ಮಾಡ್ತಾಯಿವೆ. ಈಗ ಈ ಕಡಿವಾಣ ಹಾಕಬೇಕು. ಈ ಬೆಲೆ ಏರಿಕೆ ಅಂದ್ರೆ ಭಾಳ ಅಂದ್ರೆ ಭಾಳ ಇದು ಆಗ್ತಾಯಿದೆ. ಯಾಕಂದ್ರೆ ಒಂದು ತಿಂಗಳಿಗೆ, ಎರಡು ತಿಂಗಳಿಗೆ, ಮೂರು ತಿಂಗಳಿಗೆ ಒಮ್ಮೆ ಬೆಲೆ ಏರಿಕೆ ಅಂದ್ರೆ ಜನರು ಹ್ಯಾಂಗೆ ಮಾಡ ಜೀವನ ಹ್ಯಾಂಗೆ ಮಾಡಬೇಕು, ಬಡವ ಕಷ್ಟದಿಂದ ಯಾವ ರೀತಿ ಜೀವನ ಮಾಡ್ಬೇಕು ಅಂತೇಳಿ ಈ ಮಾಧ್ಯಮ ಮುಖಾಂತರ ತಮ್ಮಲ್ಲಿಂದ ಮನವಿ ಮಾಡ್ಕೋತೀವಿ. ಇದರಿಂದ ಕಡಿವಾಣ ಹಾಕಬೇಕು, ಈ ಬೆಲೆ ಏರಿಕೆಯಿಂದ ತಡೆ ಹಿಡಿಬೇಕು, ಇದರಿಂದ ತೆಕ್ಕೋಬೇಕು, ವಾಪಸ್ ತೆಕ್ಕೋಬೇಕು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡೂ.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಇವರು ಬಿ ಜೆ ಪಿಯವರಿಗೆ ಇದಿಲ್ಲ. ಯಾಕಂದ್ರೆ ಮೋದಿಯವರು ಗುಲಾಮ್ಗಿರಿ ಮಾಡಿಕೊಂಡು ಕುಂತಿದ್ದಾರೆ ಅವರಿಗೆ ಅಂತ. ಯಾಕಂದ್ರೆ ಯಾರೇ ಧ್ವನಿ ಎತ್ತದಂಗೆ ಒಂದು ಮಾಧ್ಯಮದಾಗಲಿ, ಒಂದು ಯಾವುದೇ ಒಂದು ಇದರಲ್ಲಾಗಲಿ ಅಂದ ಮೋದಿ ಅದರಿಂದ ಮಾತಾಡಂಗಂದ ಇವ್ರು ಯಾರೂ ಯೋಗ್ಯತೆ ಇಲ್ಲ. ಈಗ ಬಿ ಜೆ ಪಿದವ್ರಿಗೆ ಯಾಕಂದ್ರೆ ಅವ್ರು ಆ ಯೋಗ್ಯತೆ ಇಲ್ಲ ಕಡೆಯಿಂದ ಇವತ್ತಿಂದ ನಮ್ಮದು ಆ ಸರ್ಕಾರ ಯಾಕಂದ್ರೆ ಇವತ್ತಿಂದ ಹೋಗ್ತಾ ಇದೆ, ಮುಂದೆ ಅಂದ ಹೋಗ್ತಾ ಇದೆ ಹೆಂಗೂ ಇಂದ. ಇವತ್ತಿಂದ ಅವ್ರ ಬೆಲೆ ಏರಿಕೆಯಿಂದ ಬಗ್ಗೆದಾಗ ಕಡಿವಾಣ ಹಾಕೋದಿಲ್ಲ, ಬಡವ್ರ ಬಗ್ಗೆ ಕಾಳಜಿ ವಹಿಸಿಲ್ಲ, ರೈತರ ಬಗ್ಗೆ ಕಾಳಜಿ ವಹಿಸಿಲ್ಲ. ಮೋದಿಯವರು ರೈತರ ಬಗ್ಗೆ ಅಂತೂ ಏನು ಕೇಳೋದೇ ಇಲ್ಲ. ಯಾಕಂದ್ರೆ ಎಲ್ಲಿನೂ ಇದು ಇರಲಿ, ಇಲ್ಲಿವರೆಗಿಂದ ಅವರು ಹದ್ ಹದಿನೈದು ವರ್ಷ ಮ ಸ ಇಲ್ಲಿ ಸರ್ಕಾರದಾಗ ಬಂದಿದ್ದಾರೆ. ಆದ್ದರಿಂದ ರೈತರ ಬಗ್ಗೆ ಒಂದಾರ ಒಂದಿಂದ ಯಾವ್ದಾರ ಒಂದು ಘೋಷಣೆ ಮಾಡಿಲ್ಲ, ಒಂದು ರೈತರ ಸಾಲ ಮನ್ನಾ ಮಾಡಿಲ್ಲ. ಇವತ್ತಿಗಿಂದ ನಮ್ಮಿಂದ ನಮ್ಗೆ ಇದು ಭಾರತ ದೇಶ ಶರಮ್ ನಾಚಿಕೆ ಬರಬೇಕಾಗ್ತದೆ. ಇವತ್ತಿಂದ ಅವರಿಂದ ಯಾವ ರೈತರ ಬಗ್ಗೆ ಅಂದಂತೂ ಅವ್ರಿಗೆ ಕಾಳಜಿನೇ ಇಲ್ಲ ಅವರಿಗೆ. ಈಗಿಂದ ಏನಾದ್ರಿಂದ ಯಾಕಂದ್ರೆ ಅವರು ಅಲ್ಲಿ ಮ ವ್ಯಕ್ತಿಗತ ಅಡಾನಿ ಅಂಬಾನಿ ಅವ್ರು ಬೇಕು, ಉದ್ಯಮಿಗಳು ಬೇಕು, ಆದ್ರೆ ಬಡವ್ರ ಬಗ್ಗೆ ರೈತರ ಬಗ್ಗೆ ಕಾಳಜಿಯಿಂದ ಅವರಿಗಿಂದ ಇಲ್ಲ. ಅದಕ್ಕಿಂದ ಇದಕ್ಕಿಂತ ರೈತರ ಬಗ್ಗೆ ಕಾಳಜಿ ವಹಿಸಲ್ಲ. ಈಗ ಬಿ ಜೆ ಪಿಯವರು ಪ್ರತಿಭಟನೆ ಮಾಡ್ತಾರೆ, ಇಲ್ಲ ಬೆಲೆ ಹೆಚ್ಚಾಕಂತ ರಾಜ್ಯ ಸರ್ಕಾರ ಬೆಲೆ ಹೆಚ್ಚು ಮಾಡ್ತಾರೆ, ಮತ್ತು ಕೇಂದ್ರದವರು ಹೆಚ್ಚು ಮಾಡಿದ್ದಾರೆ. ಅದ್ರ ಅದ್ರ ಯಾರು ಮಾಡಬೇಕು, ಯಾರು ಹೋರಾಟ ಮಾಡಬೇಕು, ಯಾರು ಕ ಇದು ಮಾಡಬೇಕು? ಇದ್ರ ಬಗ್ಗೆ ಅಂದ ನೀವು ಮೋದಿಯವರು ಆಗಲಿ, ನಮ್ಮದು ಸಿದ್ದರಾಮಯ್ಯವರು ಆಗಲಿ, ಇವರೆಲ್ಲ ಇಂದ ರಾಜಕಾರಣಿಗಳಿಂದ ಅವ್ರವರಿಂದ ಮನೆ ತೊಯ್ ಮಾಡ್ಕೊಳ್ತಾರೆ. ನಮ್ಮ ಬಡವ್ರಿಗೆ ಅಂದ ಯಾರಿಗೆ ಅಂದ ನೋಡ್ತಾಯಿಲ್ಲ, ರೈತರ ಬಗ್ಗೆ ಅಂದ ನೋಡ್ತಾಯಿಲ್ಲ. ರೈತರ ಬಗ್ಗೆ ಕಾಳಜಿ ವಹಿಸಿದರೆ ಈ ದೇಶ ಉಳಿತದೆ. ಈ ದೇಶ ಉಳಿಬೇಕಾದ್ರಿಂದ ರೈತನೇ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೀರಿ. ರೈತ ಉತ್ಪಾದನೆ ಮಾಡಿದ್ರೆ ಎಲ್ಲರೂ ಇಂದ ಅದಕ್ಕೊಂದು ಬದುಕಲಿಕ್ಕಂದ ಒಂದು ಆಹಾರ ಇದಾಗ್ತದೆ ಅಂತೇಳಿ ಈ ಮಾಧ್ಯಮ.
ಕೇಂದ್ರ ಸರ್ಕಾರ ಯಾವತ್ತು ಅಧಿಕಾರಕ್ಕೆ ಬಂದಿದೆ ಅಲ್ಲ, ಅವತ್ತಿನಿಂದನೂ ಜನರ ಮನಸ್ಸನ್ನು ಒಡೆದು ಆಳುವಂಥ ಸರ್ಕಾರ ಯಾವುದಾದ್ರೂ ಇದ್ದರೆ ಅದು ಕೇಂದ್ರ ಸರ್ಕಾರ ಮತ್ತು ಬಿ ಜೆ ಪಿ. ಸುಳ್ಳು ಹೇಳಿ ಜನರ ಹಿಂದೂ ಮುಸ್ಲಿಂ ಭಾವೈಕ್ಯತೆ ತಂದು ಅಧಿಕಾರ ಬಂದ ಅಧಿಕಾರಕ್ಕೆ ಬಂದಂಥ ವ್ಯಕ್ತಿಗಳು. ಹೊಳ್ಳಿ ಜಿ ಎಸ್ ಟಿ ಮಾಡಿದ್ರಲ್ಲ, ಜಿ ಎಸ್ ಟಿ ಯಾರ ಪರವಾಗಿ ಮಾಡಿದರು?
ರೈತರನ್ನು, ಸಾಮಾನ್ಯ ಜನರನ್ನು ಹಾಳು ಮಾಡುವಂಥ ಸರ್ಕಾರ ಯಾವುದಾದ್ರೂ ಇದ್ದರೆ ಕೇಂದ್ರ ಸರ್ಕಾರ. ಹೊಳ್ಳಿ ಜಿ ಎಸ್ ಟಿ ಅಲ್ಲಿ ರೈತ ಬೆಳೆದಿದ್ದ ಬ ಮಾಲನ್ನು ತಾನು ಎ ಪಿ ಎಮ್ ಸಿಗೆ ಮಾರ್ಕೆಟ್ಗೆ ತೊಗೊಂಡು ಹೋದರೆ ಜಿ ಎಸ್ ಟಿ ಕಟ್ ಮಾಡಿ ಅಲ್ಲಿ ಎರಡು ಎರಡೂವರೆ ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ ಬೆಲೆ ಏರಿಕೆಗಳನ್ನು ಕಡಿಮೆ ಮಾಡಿದ್ದಾರೆ. ಇವರು ಈ ತರಗತಿಯಲ್ಲಿ ಜನರ ಮನಸ್ಸನ್ನು ಹಾಳು ಮಾಡ್ತಿದ್ದಾರೆ. ಅಂದ್ರೆ ಸರ್ಕಾರ ಅವ್ರದ್ದಲ್ಲ, ಮೇಲ್ಗಡೆ ಕೇಂದ್ರ ಸರ್ಕಾರ ಅದಲ್ಲ, ಹಿಂಗಾಗಿ ಇಲ್ಲಿ ಬಿ ಜೆ ಪಿ ಸರ್ಕಾರ ಇಲ್ಲ, ಅವ್ರಿಗೆ ಹೊಟ್ಟೆ ಕಿಚ್ಚು ಬಿ ಜೆ ಪಿಯವರಿಗೆ.
ಹ್ಮ್.
ಇಲ್ಲಿ ಅವ್ರಿಗೆ ನಾವು ಇಷ್ಟು ಜನರನ್ನು ಮೋಸ ಮಾಡಿ ಅಧಿಕಾರಕ್ಕೆ ಬರೋಕೆ ಆಗಿಲ್ಲ ನಮ್ಮ ಕಡೆ, ಅದ್ರ ಸಂಬಂಧ ಅವರು ಇಲ್ಲಿ ಬಿ ಜೆ ಇದು ಕಾಂಗ್ರೆಸ್ ಮ್ಯಾಗ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಷ್ಟೇ ಬಿ ಜೆ ಪಿಯವರು.
ಯಾರು? ಹ್ಮ್.
ಅವರು ಅದೇ ಸುಳ್ಳಾರ್ದನ ಏ ಹಾಲಿನ ರೇಟ್ ಜಾಸ್ತಿ ಮಾಡಿದಾರೆ, ಹೊಳ್ಳಿ ಬ ಬಸ್ ಕೊಟ್ಟಿದ್ದು ಎಲ್ಲ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ವೆಲ್ಲ ಜನರಿಗೆ ಮುಟ್ತಾ ಇಲ್ಲ ಸರಿಯಾಗಿ ಅಂತ ಹೇಳ್ತಾ ಇದ್ದಾರೆ.
ಏನಂತ ಮಾಡ್ತಿದ್ದಾರೆ?
ಅದೆಲ್ಲ ಸುಳ್ಳು ಅವ್ರದ್ದು, ಅವ್ರ ಸುಳ್ಳು ಭ್ರಮೆ, ಅದೆಲ್ಲ ಸುಳ್ಳು.
ಹಾಂ.
ಸಾಮಾನ್ಯ ಜನರ ಕುಟುಂಬಕ್ಕೆ ಮುಟ್ಟಿದಂಥ ಪಕ್ಷ ಯಾವುದಾದ್ರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. ಕೊಟ್ಟಂಥ ಕೊಡುಗೆಗಳನ್ನು ನುಡಿದಂತೆ ನಡೆಯುವ ಸರ್ಕಾರ ಯಾವುದಾದ್ರೂ ಇದ್ದರೆ ಅದು ರಾಜ್ಯ ಸರ್ಕಾರ, ಕಾಂಗ್ರೆಸ್ ಪಕ್ಷ.
ಕಾಂಗ್ರೆಸ್ ಪಕ್ಷ ಪಕ್ಷ ಯಾವುದೇ ಕಾರಣಕ್ಕೂ ಬರಬಾರ್ದು.
ಯಾಕೆ?
ಯಾಕೆ ಅಂದರೆ ಬೆಲೆ ಏರಿಕೆ, ಹಾಲು ಏರಿಕೆ, ಪ್ರತಿಯೊಂದು ಏರಿಕೆ, ಬ ಬಸ್ಸಿನ ಬೆಲೆ ಏರಿಕೆ, ಟಿಕೆಟ್ ಬಗ್ಗೆ. ಇನ್ನೊಂದು ಐದು ವರ್ಷ ಇದ್ದರೆ ಮೋದಿ ಇಂಡಿಯಾನೇ ಚೇಂಜ್ ಮಾಡಿಬಿಡ್ತಾರೆ.
ಹ್ಮ್. ಏನು ಚೇಂಜ್ ಮಾಡ್ಬೋದು?
ಎಲ್ಲ ಚೇಂಜ್ ಮಾಡ್ತಾನೆ ಪ್ರತಿಯೊಂದು.
ಯಾವ ರೀತಿ ಮಾಡ್ಬೋದು? ಯಾವ ರೀತಿ ಮಾಡ್ಬೋದು ಚೇಂಜು?
ಯಾವ ರೀತಿ ಅಂದರೆ ಈಗ ಅಯೋಧ್ಯೆ ಇದು ಮಾಡ್ದ, ಆಮೇಲೆ ವಾರಣಾಸಿನೆಲ್ಲ ಇಂಪ್ರೂವ್ ಮಾಡ್ದ, ಹಿಂದೂಗಳಿಗೆ ಒಂದೇ ಒಂದೇ ರಕ್ಷಣೆ ಕೊಟ್ಟಿದ್ದಾನೆ.
ಹ್ಮ್. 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 ಹ್ಮ್.
ಇಲ್ಲೇನಿದೆ ರೌಡಿಸಮ್ ಕಾಂಗ್ರೆಸ್ ಪಕ್ಷ ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
ಅಕ್ಕಿ ಸರಿಯಾಗಿ ಕೊಡಲ್ಲ.
ಹ್ಮ್.
ಅಲ್ಲಿ ಡಿಪೋದಲ್ಲೇ ಇವ್ರು ಹೇಳ್ತಾರೆ, ಅವರು ಐದು ಕೆ ಜಿ ಅವ್ರು ಹೊಡಿತಾರೆ, ಐದು ಕೆ ಜಿ ನಮಗೆ ಕೊಡ್ತಾರೆ ಡಿಪೋದವರು.
ಯಾರು ಅವ್ರಂದ್ರೆ? ಹ್ಮ್.
ಕೇಳಿದರೆ ಕಾರ್ಡ್ ಕ್ಯಾನ್ಸಲ್ ಮಾಡ್ತೀವಿ ಅಂತಾರೆ.
ಹ್ಮ್. ಕಾರ್ಡ್ ಕ್ಯಾನ್ಸಲ್ ಮಾಡಿದ್ರೆ ಯಾರಿಗೆ ಸಮಸ್ಯೆ ಆಗುತ್ತೆ?
ಯಾರಿಗೆ ಸಮಸ್ಯೆ ಅಂದರೆ ನಮಗೆ,
ನಿಮ್ಮ ನಾವಂದ್ರೆ ಬಡವರ?
ಬಡವ್ರಿಗೆ.
ಬಡವರಿಗೆ.
ಹ್ಞೂ
ಮತ್ತೆ ಮೋದಿ ಬಡವ್ರ ಬಗ್ಗೆ ಯಾಕೆ ಕಾಳಜಿ ವಹಿಸ್ತಿಲ್ಲ? ನಿಮ್ಮ ಬಗ್ಗೆ ಯಾಕೆ ಕಾಳಜಿ ವಹಿಸ್ತಿಲ್ಲ ಮೋದಿ?
ಮೋದಿ ಮೊನ್ನೆ ವಾರಣಾಸಿಗೆ ಹೋಗಿದ್ದು, ಕುಂಭಮೇಳಕ್ಕೆ ಹೋಗಿದ್ದು, ಐದು ಸಾವಿರ ರೂಪಾಯಿ ಹಾಕಿದ್ದಾನೆ ನಮಗೆ, ನಮಗೆಲ್ಲ
ಹ್ಮ್. ಯಾರಿಗೆ? ಹಾಂ.
ಟ್ರೈನಲ್ಲಿ.
ಹ್ಮ್.
ಈ ಕಾಂಗ್ರೆಸ್ ಗೌರ್ಮೆಂಟು ಸುಮ್ಮನೆ ಹೆಸರುವಾಸಿಗಷ್ಟೇ, ನೆಕ್ಸ್ಟ್ ಬರಲ್ಲ ಬಿಡಿ ಇಂಡಿಯಾದಲ್ಲಿ, ಯಾವ ಸ್ಟೇಟಲ್ಲೂ ಬರಲ್ಲ.
ಹ್ಮ್. ಹ್ಮ್. ಓಕೆ. ನಿಮ್ಮ ಹೆಸರು?
ನಮಸ್ತೆ. ಪೆಟ್ರೋಲು ಡೀಸೆಲು ಜಾಸ್ತಿ ಇರೋದ್ರಿಂದ ಬಸ್ ಚಾರ್ಜು ಮತ್ತು ಎಲ್ಲ ಚಾರ್ಜುಗಳು ಜಾಸ್ತಿ ಸ ಆಗುತ್ತೆ. ಮತ್ತು ಪಬ್ಲಿಕ್ಕಿಗೆ ತುಂಬ ತೊಂದರೆ ಆಗ್ತದೆ ಇದರಿಂದ. ಬಟ್ ಏನಂದರೆ ಈ ಬೆಲೆ ಏರಿಕೆ ಆಗಿರೋದಂತೂ ನಿಜ ಸತ್ಯ ಇದು. ಬಟ್ ಇಲ್ಲಿಂದ
ಅಲ್ಲ, ಎಲ್ಲರಿಗೂ ಒಂದೇ ಆಗಿರ್ಬೇಕಲ್ಲ.
ಯಾ ಒಂದೇ ಇದೆ, ಬಟ್ ಇಲ್ಲಿದು ಮಾಡ್ತಾ ಇಲ್ಲಿ ಜಾಸ್ತಿ ಮಾಡಿದಾರಲ್ಲ ಹಾಲಿಂದು ಮತ್ತು ಮೊಸ್ರದ್ದು ಸಹ ರೇಟ್ ಜಾಸ್ತಿ ಮಾಡಿದ್ದಾರೆ. ಮತ್ತು ಪೆಟ್ರೋಲ್ದು ಡೀಸೆಲ್ ಎರಡೂ ಡೀಸೆಲ್ಲು ಎರಡು ರೂಪಾಯಿ ಏನೋ ಜಾಸ್ತಿ ಮಾಡಿದ್ದಾರೆ.
ಇದಕ್ಕೇನಾದ್ರೂ ಈಗ ಕರ್ನಾಟಕದಲ್ಲಿ ಜಾರಿ ಜ- ಬೆಲೆ ಏರಿಕೆ ಆಗಿದೆಯಲ್ಲ, ಅದು ಗ್ಯಾರಂಟಿ ಸ್ಕೀಮ್ಗಳು ಏನಾರು ಕಾರಣ ಆಗ್ತಾವ ಅನ್ಸುತ್ತಾ ನಿಮ್ಗೆ?
ಹೌದು, ಇರ್ಬೋದು ಒಂದು ರೀತಿಯಲ್ಲಿ ಸತ್ಯ ಅದು.
ಹೆಂಗೆ, ಯಾವ ರೀತಿ?
ಈಗ ಹೌದು, ಅವ್ರಿಗೆ ಕೊಡಲಿಕ್ಕೆ ದುಡ್ಡು ಕೊಡಲಿಕ್ಕೆ ಬೆಲೆ ಏರಿಕೆ ಮಾಡ್ತಾ ಇದ್ದಾರಲ್ಲ ಸರ್. ನೀವು ಎಲ್ಲಿಂದ ತರ್ತಾರೆ ದುಡ್ಡು? ನಮ್ಮ ನಮ್ಮ ದುಡ್ಡೇ ತಾನೇ ಅವ್ರಿಗೆ ಕೊಡ್ತಾ ಇರೋದು. ಈಗ ಲೇಡೀಸಿಗೆ ಕೊಡ್ತಾ ಇದ್ದಾರೆ, ಅದೇ ದುಡ್ಡನ್ನ ತೆಗೆದ್ಬಿಟ್ಟು ಎಲ್ಲ ಕಡೆಗೂ ನಮಗೆ ಎಲ್ಲ ಥರವನ್ನು ರೇಟ್ ಜಾಸ್ತಿ ಮಾಡಿದ್ದಾರೆ. ಒಂದೇ ಅಂತಲ್ಲ, ಬರೀ ಪೆಟ್ರೋಲ್ ಡೀಸೆಲ್ ಪ್ರತಿಯೊಂದಕ್ಕೂ ಬೆಲೆ ಏರಿಕೆ ಆಗಿದೆ. ಅದನ್ನು ತೆಗ್ದು ಅಲ್ಲಿ ಕೊಡ್ತಾ ಇದ್ದಾರೆ.
ಮಾಡಿದ್ದಾರೆ.
ಅದು ಫಿಫ್ಟಿ ರುಪೀಸ್ ಮತ್ತೆ ರೈಸ್ ರೈಸ್ ಮಾಡ್ತಾ ಇದ್ದಾರೆ. ಹೌದು, ಗ್ಯಾಸ್, ಇಂಡಿಯನ್ ಗ್ಯಾಸ್, ಹೌದು ಗ್ಯಾಸ್
ಯಾವುದು? ಏನು ಹೇಳ್ತೀರಿ ಸರ್ಕಾರಕ್ಕೆ?
ಸ ಇದು ಮಾಡಬಾರ್ದು ಅಂತ ಕೇಳ್ಕೊಳ್ತೀನಿ ನಾನು ಖಂಡಿತವಾಗಿ. ಬೆಲೆ ಏರಿಕೆ ಆದರೆ ತುಂಬ ನಾರ್ಮಲ್ ಪಬ್ಲಿಕ್ಕಿಗೆ ಸ್ವಲ್ಪ ತೊಂದರೆ ಆಗ್ತದೆ. ದಯವಿಟ್ಟು ಇದನ್ನು ಏರಿಕೆ ಆಗ್ದಂಗೆ ನೋಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ.
ನಿಮ್ಮ
ಬೆಲೆ ಏರಿಕೆ ಆಗೋದ್ರಿಂದ ಜನರಿಗೆ ತೊಂದರೆ ಆಗ್ತಾಯಿದೆ. ಬಟ್ ಆದರೆ ಕಾಂಗ್ರೆಸ್ ಸರ್ಕಾರ ಕೆಲವೊಂದು ಯೋಜನೆಗಳನ್ನು ಮಾಡೋದ್ರಿಂದ ಜನ್ರಿಗೆ ಒಳ್ಳೆಯದಾಗಿದೆ. ಆದರೆ ಕೆಲವೊಂದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮಾಡಿದ ಕೆಲವೊಂದು ತಪ್ಪೂ ಇದ್ದಾವೆ, ಒಳ್ಳೆಯವೂ ಇದ್ದಾವೆ. ಹಾಗಾಗಿ ಪೆಟ್ರೋಲ್ ದರ ಕಮ್ಮಿ ಆಗೋದು, ಹಾಲಿನ ದರ ಕಮ್ಮಿ ಮಾಡೋದು, ಎಲ್ಲ ಕರೆಂಟ್ ಬಿಲ್ ಕ ರೇಟು ಎಲ್ಲ ಕೆಲವೊಂದು ಇದು ಮಾಡಿದ್ರೆ ಭಾಳ ಅನುಕೂಲ ಆತ. ಜನರಿಗೆ ಅನುಕೂಲ ಮಾಡಿ ಕೊಡೋದು ಭಾಳ ಅನುಕೂಲ. ಜನಪ್ರತಿನಿಧಿಗಳಾಗಿ ಜನರಿಗೋಸ್ಕರ ಮಾಡೋದಕ್ಕೋಸ್ಕರ ಜನರಿಗೆ ಸವಲತ್ತು ಕೊಡೋದು ಭಾಳ ಉತ್ತಮ.
ಮೋದಿ ಕೇಂದ್ರ ಸರ್ಕಾರಕ್ಕೆ ಏನು ಹೇಳ್ತೀರಿ?
ಕೇಂದ್ರ ಸರ್ಕಾರಕ್ಕೂ ಸರ್ಕಾರ ಮಾತ್ರ ಒಳ್ಳೆಯದಿದೆ. ಬಟ್ ಆದರೆ ಕಚ್ಚಾ ತೈಲ ಬೆಲೆ ಏರೋದ್ರಿಂದ ಮತ್ತು ಏರುಪೇರುಗಳು ಆಗೋ ಸಹಜ ಸಾಮಾನ್ಯ. ಮತ್ತು ಇಲ್ಲಿ ಸರ್ಕಾರ ಯೋಜನೆಗಳು ಮಾಡೋದ್ರಿಂದ ರೇಟ್ಗಳು ಕ ಹೆಚ್ಚಿಗೆ ಮಾಡೋದ್ರಿಂದ ಮತ್ತು ಅವರಿಗೆ ಸ್ವಲ್ಪ ಇದಾಗುತ್ತದೆ, ಜನರಿಗೆ ಹೊಡೆತ ಬೀಳ್ತದೆ ಅಷ್ಟೇ.
ಈಗ ಗ್ಯಾರಂಟಿ ಸ್ಕೀಮ್ಗಳು ಏನಾದರೂ ಈ ಬೆಲೆ ಏರಿಕೆಗೆ ಏನಾದರೂ ಕಾರಣ ಅನಿಸುತ್ತಾ ನಿಮಗೆ?
ಗ್ಯಾರಂಟಿಗಳು ಇರೋದ್ರಿಂದ ಬೆಲೆ ಏರಿಕೆ ಆಗಿದೆ ಅಂತ ನಮ್ಮ ಅಂದಾಜು.
ಹ್ಞೂ ಹ್ಞೂ
ಗ್ಯಾರಂಟಿ ಸ್ಕೀಮ್ ಇರೋದ್ರಿಂದ ಬೆಲೆ ಏರಿಕೆಗಳು ಮಾಡೋದು ಸೋಜು.
ಹ್ಞೂ ಸಹಜ.
ಯಾಕಂದರೆ ಎಲ್ಲ ಸರಿಪಡಿಸ್ಕೊಂಡು ಹೋಗ್ಬೇಕಾದಂಥ ಸರ್ಕಾರ ಸರಿಪಡಿಸ್ಕೊಂಡು ಹೋಗ್ಬೇಕಲ್ಲ, ಸರಿಪಡಿಸ್ಕೊಂಡು ಹೋಗೋ ಸಲುವಾಗಿ ಕೆಲವೊಂದು ಸಮಸ್ಯೆ ಬರೋದ್ರಿಂದ ಮಾಡಿರ್ಬೋದು.
ಹ್ಞೂ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.